ಅಂತೂ ಇಂತೂ ಫೈನಲಿ ಬಂದ್ವಿ. ಅವ್ರು 8 ಗಂಟೆಗೆ ಬರೋಕ್ಕೆ ಹೇಳಿದರು. ಸ್ವಲ್ಪ ಟೈಮ್ ಆಗ್ಬಿಡ್ತು. ಒಳಗಡೆ ಎಲ್ಲ ವಾಶ್ ಮಾಡಿಕೊಂಡು ಹೊರಗಡೆನೂ ವಾಶ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ 9 ಗಂಟೆ. ಇನ್ನೂ ಲೇಟ್ ಆಗುತ್ತಿಲ್ಲ. ಇವರು ಇನ್ನೂ ಹೊರಡೋಕ್ಕೆ ಅರ್ಧ ಗಂಟೆ ಬೇಕು. ನಮ್ಮ ನಿರಂಜನ್ ನೋಡಿ ಹೇಗೆ ರೆಡಿಯಾಗಿದ್ದಾರೆ.
ನಮಸ್ಕಾರ ಎಲ್ಲರಿಗೂ. ಏನೋ ಕೆಳಗಡೆ ಎಲ್ಲ ತೋರಿಸ್ತಾ ಇದೆಯಾ?
ನೆಕ್ಸ್ಟ್ ಲೆವೆಲ್ ಶೂ ಎಲ್ಲ ಹಾಕೊಂಡಿದ್ದೀರಾ.
ಬಸ್ಗೆಲ್ಲ ಶೂನೇ ಹಾಕೊಂಡು.
ಗಾಡಿಗೆ ಪೂಜೆ ಎಲ್ಲ ಆಯಿತು. ಇನ್ನೇನು ಇವಾಗ ಟಿಫನ್ ಮಾಡ್ಕೊಂಡು ಸೀದಾ ಹೋಗ್ತಾ ಇರೋದು. ಬೆಂಗಳೂರು ಹೋಗ್ಬೇಕು ಗುರು, ಮದುವೆ. ಮೇಲ್ಗಡೆ ಬಂದು ಟಿಫನ್ ಮಾಡ್ತಾ ಇದ್ದೀವಿ. ಈ ಕಡೆ ಗಾಡಿ ನಿಂತಿದೆ. ಇನ್ನೂ 10 ಗಂಟೆ 9:30 ಆದರೂ ಹೊರಟಿಲ್ಲ. ಬಂದು ಅರ್ಧ ಗಂಟೆ ಆಗಿದೆ. ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಒಂದು ಹೂವನ ಹಸು ತಿನ್ಕೊಂಡು ಹೋಯ್ತು. ಇವಾಗ ಮತ್ತೊಂದು ಹೂವನ ಮೂಡಿಸ್ತಿದ್ದಾರೆ ನೋಡಿ. ಇವತ್ತು ಕೀರ್ತಿ ವಿನುತಾ ಮತ್ತು ಅಚ್ಯುತ್ ಅವರ ಮದುವೆ ಕಾರ್ಯಕ್ರಮಕ್ಕೆ ಹೋಗ್ತಿದ್ದೀವಿ. ಬೆಂಗಳೂರಿಗೆ ಹೋಗ್ತಿದ್ದೀವಿ. ತುಂಬ ಸಂತೋಷವಾಗ್ತಿದೆ. ತುಂಬ ದಿನಗಳ ನಂತರ ನಾವು ಮತ್ತೆ ಬಸ್ಸಿನ ಪ್ರಯಾಣ ಮಾಡ್ತಿದ್ದೀವಿ. ಇದು ನಮ್ಮ brother from another mother Niranjan ಜೊತೆ ಹೋಗ್ತಿದ್ದೀವಿ. ತುಂಬ ತುಂಬ ಹ್ಯಾಪಿಯಾಗಿದೆ ನನಗೆ, ತುಂಬ ಖುಷಿಯಾಗಿದೆ. ಈ ಫೀಲನ್ನ ಹೇಗೆ ಹಂಚ್ಕೋಬೇಕು ಅಂತ ಗೊತ್ತಾಗ್ತಿಲ್ಲ. ಬನ್ನಿ, ಮುಂದಿನ ಒಂದು ವಿಡಿಯೋಗಳಲ್ಲಿ ಹೋಗ್ತಾ ಹೋಗ್ತಾ ಎಲ್ಲದನ್ನು ಹಂಚ್ಕೊಳೋಣ ಬನ್ನಿ. ನಾವು ನಮ್ಮ ಪ್ರಯಾಣವನ್ನು ಶುರು ಮಾಡಿದ್ದೇವೆ ಕ್ಯಾಪ್ಟನ್ ನಿರಂಜನ್ ಜೊತೆ. ಇದೆಲ್ಲ ಆಕ್ಚುಲಿ ಮುಂಚೆ ಫ್ಲೈಓವರ್ ಈ ತರ ಇದ್ದೇ ಇಲ್ಲ. ಕೆಳಗಡೆ ಎಲ್ಲ ಫುಲ್ ಹೆವಿ ಟ್ರಾಫಿಕ್ ಜಾಮ್ ಆಗೋದು. ನಮ್ ಶಿವಮೊಗ್ಗ ಒಳ್ಳೆ ಸ್ಮಾರ್ಟ್ ಸಿಟಿ ಆಗ್ಬಿಡುತ್ತೆ. ತುಂಬಾ ಖುಷಿ ಆಗುತ್ತೆ. ಆರಾಮಾಗಿ ಬರ್ಬೋದು ಹಿಂಗೆ.
ನೋಡಿ, ನಮ್ಮ ಗಾಡಿಯಲ್ಲಿ ಫಸ್ಟ್ ಏಡ್ ಕಿಟ್ ಇದೆ ಅಂತೆಲ್ಲ
ಆಕ್ಚುಲಿ ನೋಡಿ, ಇಲ್ಲಿ ನಮ್ ಗಾಡಿಯಲ್ಲೆಲ್ಲ ಫಸ್ಟ್ ಏಡ್ ಕಿಟ್ ಇದೆ. ನಮ್ ಗಣಪ ಇದ್ದಾನೆ, ಆರಾಮಾಗಿ ಕೂತಿದ್ದಾರೆ ನಮ್ ಬಾಸು, ಎಲ್ಲ ಇದೆ. ಇಲ್ಲಿ ನೋಡಿ, ಇಲ್ಲಿ ಇನ್ನೊಬ್ರು ಮಿಸ್ ಆಗಿದ್ದಾರೆ. ಅವ್ರನ್ನ ನೆಕ್ಸ್ಟ್ ಟ್ರಿಪ್ ಅಲ್ಲಿ ಕರ್ಕೊಂಡ್ ಬರ್ತೀವಿ.
ನಾವು ಗಜವೀರಗೆ ಇಲ್ಲಿ ಡೀಸೆಲ್ ಹಾಕ್ತಾ ಇದೀವಿ, ಫುಲ್ ಟ್ಯಾಂಕು. ಇಲ್ಲಿಂದ ನಾನ್ ಸ್ಟಾಪ್ ಹೋಗ್ತಾ ಇರೋದೆ. 03 ಓಕೆ. ಚಿಕ್ಕ ಟ್ಯಾಂಕ್ ಇದೆ ಆ್ಯಕ್ಚುಲಿ, ಜಾಸ್ತಿ ಏನು ದೊಡ್ಡದಲ್ಲ, ಇಷ್ಟೇ. ನಾವು ಇವಾಗ ಚನ್ನಗಿರಿ ಬಿಟ್ಟು ಹೋಗ್ತಾ ಇದ್ದೀವಿ. ದುಡ್ಡು ಇಟ್ಕೊಳ್ಳಿ ಬೈ, ಆರೋ ಹೋಗುತ್ತೆ. ಇವಾಗ ಹೊಟ್ಟೆ ಹಸಿತಾ ಇತ್ತು ಅಂತ ನಾವು ಎಗ್ ರೋಲ್ ಮತ್ತು ಬಿಸ್ಕೆಟ್ ಹನಿ ಕೇಕನ್ನು ತಗೊಂಡು ಬಂದಿದ್ದೇವೆ. ಇವಾಗ ತಿನ್ಕೊಂಡು ಹೋಗ್ತಾ ಇರೋದೆ ನಾನ್ ಸ್ಟಾಪ್. ರೋಡು ತುಂಬಾ ಸುಂದರವಾಗಿದೆ. ಬೈ, ಹೇಗಿದೆ ಬಸ್ ಹೊಡೆಯಕ್ಕೆ? ಚೆನ್ನಾಗಿದೆ, ಜಾಲಿ. ಇವಾಗ ನಾವು ಚಿತ್ರದುರ್ಗದಲ್ಲಿದ್ದೀವಿ, ಮುರುಘಾಮಠ ಹತ್ತಿರ ಮುಂದೆ ಇದ್ದೀವಿ. ಅವರೆಲ್ಲ ಇವಾಗ ಒಳಗಡೆ ಹೋದ್ರು. 2 ನಿಮಿಷ ಅಂತ ಹೇಳ್ಬಿಟ್ಟು 10 ನಿಮಿಷ ಆದ್ರೂ ಬಂದಿಲ್ಲ. ನಮ್ಮ ನಿರಂಜನ್ ಅವರು ಫೋನ್ ನೋಡ್ಕೊಂಡು ಟೈಮನ್ನ ಕಳೀತಾ ಇದ್ದಾರೆ. ನಾವು ಸುಮ್ಮನೆ ಫೋನ್ ನೋಡಿ ಬೇಜಾರಲ್ಲಿ ವಿಡಿಯೋ ಮಾಡ್ತಾ ಇದ್ದೇವೆ. ಬಿಸಿಲಂತೂ ತುಂಬಾ ತುಂಬಾ ಇದೆ. ಬೈ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನು ಹೇಳೋಣಪ್ಪ, ಏನು ಹೇಳಂಗಿಲ್ಲ.
12:30 1 ಗಂಟೆ ಇಲ್ಲೇ ಆಯ್ತಲ್ಲಣ್ಣ. ಇನ್ ಯಾವಾಗ ಹೋಗ್ತೀವಿ ಬೆಂಗಳೂರಿಗೆ?
ಸಂಜೆ
ಹಾ, ಏನ್ ಕತೆ?
ಸಂಜೆ ಹೋಗ್ತೀವಿ, ಮದುವೆ ಮುಗಿಸ್ತೀವಿ, ರಾತ್ರಿ ಹೋಗ್ತೀವಿ, ಮತ್ತೆ ನಾಳೆ ಬೆಳಗ್ಗೆ ಶಿವಮೊಗ್ಗ ಹೋಗ್ತೀವಿ.
ಸಂಜೆ ಹೋಗ್ತೀವಿ ಅಷ್ಟೇ. ಇಷ್ಟೇ ವಿಷಯ. ಪೀಸ್. ಟೋಲಿಗೆ ಬಂದ್ 2 ನಿಮಿಷ ಆಯ್ತು, ಈ ಆಟೋ ಹೋಗ್ತಾನೆ ಇಲ್ಲ ಗುರು.
ಮಹಾರಾಷ್ಟ್ರದ ಗಾಡಿ ಕಣ ಇದು, ಹೋಗಿ ಹೇಳ್ಬಾರ ಅವನಿಗೆ.
ಮಹಾರಾಷ್ಟ್ರದ ಗಾಡಿ
ಅವ್ರ ಭಾಷೆಗೆ ಹೇಳ್ಬರೋಣ.
ಹಿಂದೆಲ್ಲಿ ಹೇಳ್ಬೇಕು ನಾವು ಹೋಗಿ. ನುಗ್ಗೆಕಾಯಿ ತಗೊಂಡ್ ಹೋಗ್ತಾನೆ. ಈ ಶೆಕೆನಲ್ಲಿ ಟೋಲಲ್ಲೊಳೆ ಮಾಡ್ತಿರೋದ್ ನೋಡು.
ಅಂದ್ರೆ ಅಮೌಂಟ್ ಇಲ್ಲ, ಅದಕ್ಕೆ ಅಮೌಂಟ್ ಹಾಕೊಂಡಿರಕ್ಕೆ.
ನೋಡಿ ನೋಡಿ, ಎಲ್ಲ ಹೊಸ ಹೊಸ ಚಾಸಿಗಳು ಹೋಗ್ತಿದಾವೆ. ನೋಡಿ ನೋಡಿ
ನೋಡಿ ಫ್ರೆಂಡ್ಸ್, ಎಲ್ಲ ಹೊಸ ಚಾಸಿಗಳು.
ನಮ್ಮ ಗಾಡಿ ನೆರಳಲ್ಲಿ ಆರಾಮಾಗಿ ನಿಂತಿದೆ. ನೋಡಿ, ಇದು ತುಂಬಾ ಚೆನ್ನಾಗಿದೆ.
ನಿರಂಜನ್ ಕೂಡ ಬಿಸಿಲಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ. ನಾವು ಟೋಲ್ನಲ್ಲಿ ಬಿಸಿ ಬಿಸಿ ಬಿಸಿಲಿಗೆ ತಣ್ಣಗೆ ಇರಲಿ ಅಂತ ನಾವು ಮಜ್ಜಿಗೆ ತಗೊಂಡು ಕುಡಿತಾ ಇದ್ದೀವಿ. ಎಲ್ಲರೂ ಬಿಸಿಲಲ್ಲಿ ಮಜ್ಜಿಗೆ ಕುಡೀರಿ. ಹಿರಿಯೂರಿಂದ ಮುಂದೆ ಬಂದು ನಾವು ಊಟಕ್ಕೆ ನಿಲ್ಸಿದ್ದೀವಿ. ಇಲ್ಲೇ ಪಕ್ಕದಲ್ಲಿ ತೋಟ ಇತ್ತು, ಇಲ್ಲೇ ಸೈಡಿಗೆ ಹೊಡೆದ್ಬಿಟ್ಟು ನಿಲ್ಲಿಸ್ಬಿಟ್ವಿ. ಎಲ್ಲ ಊಟ ಮಾಡ್ತಾ ಇದ್ದಾರೆ. ನಾವು ಇವಾಗ ಹೋಗ್ಬೇಕು ಊಟಕ್ಕೆ. ನೋಡಿ, ಫುಲ್ಲು ತಂಪಾದ ತೋಟದಲ್ಲಿ ನಿಲ್ಸಿದ್ದೀವಿ. ಬೈ ಹೇಗಿದೆ? ಈ ತಂಪು ತಂಪಾದ ವಾತಾವರಣ ತೋಟದಲ್ಲಿ ತುಂಬ ಚೆನ್ನಾಗಿದೆ. ಇವಾಗ ನಾವು ಸಿದ್ಧಗಂಗಾ ಮಠಕ್ಕೆ ಹೋಗ್ತಾ ಇದ್ದೀವಿ. ಸಿದ್ಧಗಂಗಾ ಮಠದಲ್ಲಿ ಏನೋ ಜಾತ್ರೆ ನಡೀತಾ ಇದೆ, ಏನೋ ಫಂಕ್ಷನ್ನು. ನಾವು ಇವಾಗ ಒಂದು ಚಿಕ್ಕ ಬ್ರೇಕ್ ಕೊಟ್ಟಿದ್ವಿ ವಾಶ್ರೂಮಿಗೆ ಅಂತ. ಇಲ್ಲಿಂದ ಸೀದಾ ಮತ್ತೆ ನಾನ್ ಸ್ಟಾಪ್ ಬೆಂಗಳೂರು ಕಡೆ. ಸಂಜೆನೇ ಆಗೋಯ್ತು ಗುರು ಬೆಂಗಳೂರು ಹೋಗೋಷ್ಟರಲ್ಲಿ. ಎಲ್ಲ ಕಡೆ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋಗ್ತಿದ್ವಿ ಸುಮ್ಮನೆ.
ಮುಟ್ಟೋಕೆ ಆಸೆಯ ಹಿಡಿಯೋಕೆ ಬಂದ್ರೆ ನೀನೆ ಬಲೆಗೆ ಬಿದ್ದು ಬೀಳ್ತೀಯ.
ಇಲ್ಲಿಂದ ಕೇವಲ ಒಂದು 4 ಕಿಲೋಮೀಟರ್ ಅಷ್ಟೇ ಕಲ್ಯಾಣ ಮಂಟಪ. ಇಲ್ಲೇ ಮುಂದೆ ರೈಟಲ್ಲಿ ರಿಂಗ್ ರೋಡ್ ಹೋಗ್ಬಿಟ್ರೆ ಸೀದಾ ಒಂದು 4 ಕಿಲೋಮೀಟರ್ ಅಷ್ಟೇ. ಇಷ್ಟೊತ್ತವರೆಗೂ ಎಲ್ಲೆಲ್ಲೂ ಟ್ರಾಫಿಕ್ ಇದ್ದಿಲ್ಲ, ಇಲ್ಲಿ ಗುರು ಟ್ರಾಫಿಕ್ಕು. ನನ್ನ ಹೆಸರು ಬೇರೆ ಹಾಕ್ಸವ್ರೆ ಕಾರಲ್ಲಿ.
ಅಂತೂ ಇಂತೂ ಬಂದ್ವಿ ಗುರು. ಇಲ್ಲಿಂದ ಜಸ್ಟ್ ಒಂದು 50 ಮೀಟರ್ ಅಷ್ಟೇ ಕಲ್ಯಾಣ ಮಂಟಪ, ರೋಡ್ ಪಕ್ಕನೇ ನಡ್ಕೊಂಡು ಹೋಗ್ಬಿಡ್ತಾರೆ. ನಾವು ಇಲ್ಲೆಲ್ಲರೂ ಮುಂದೆ ಜಾಗ ಸಿಕ್ಕರೆ ಆರಾಮಾಗೆ ಪಾರ್ಕಿಂಗ್ ಹಾಕ್ಬಿಡ್ಬೇಕು ಮೊದಲು. ಬೆಂಗಳೂರಿಗೆ ಬಂದ್ರೆ ಇದೇ ರೋಡ್ನೇ, ಪಾರ್ಕಿಂಗ್ ಜಾಗನೇ ಇರಲ್ಲ. ಅಂತೂ ಇಂತೂ ಒಳ್ಳೆ ಜಾಗ ಸಿಕ್ತು ಗುರು. ಈ ಕಡೆ ನೋಡಿ ರಿಂಗ್ ರೋಡು, ಈ ಕಡೆ ಪಕ್ಕ ಸರ್ವಿಸ್ ರೋಡಲ್ಲಿ ಜಾಗ ಸಿಕ್ತು. ಇನ್ನು ರೆಸ್ಟ್ ಮಾಡಿ ಒಂದ್ 2-3 ಅವರು 10 ಗಂಟೆ ಅಷ್ಟೊತ್ತಿಗೆ ಹೊರಡೋದು ಊಟ ಮಾಡ್ಕೊಂಡು. ಇಲ್ಲಿ ನೋಡಿ, ಅಲ್ಲಿಂದ ನಾವು ಪಾರ್ಕಿಂಗ್ ಹಾಕಿರ್ತೀವಲ್ಲ, ಅಲ್ಲಿಂದ ಇಲ್ಲಿ ಕಲ್ಯಾಣ ಮಂಟಪಕ್ಕೆ ಬಂದ್ವಿ. ಇವಾಗ ಜಾಗ ಇತ್ತು ಅಂತ ಇಲ್ಲಿಗೆ ಬಂದ್ವಿ. ಇಲ್ಲಿ ನೋಡಿದ್ರೆ ಪಕ್ಕದಲ್ಲಿ ಬಾರ್ ಇದೆ, ಜಗಳ ಆಗ್ತಾ ಇದೆ ಗುರು. ನೆಕ್ಸ್ಟ್ ಲೆವೆಲ್ ಜಗಳ, ಹೆಂಗ್ ಹೊಡ್ಕಂತಿದಾರೆ ನೋಡಿ. ಕುಡ್ದ್ಬಿಟ್ಟವ್ರೆ, ಕುಡ್ದ್ಬಿಟ್ಟು ಮಾಡೋದ್ ನೋಡಿ.
ಹಾಂ, ಯಾವ್ದಾರ ಮುಂದೆ ಮೆಡಿಕಲ್ ಶಾಪ್ ಇದ್ರೆ ಸ್ವಲ್ಪ ನಿಲ್ಲಿಸಿ.
ನೈಟು 12:42.
ಕ್ಲಚ್ ಎಲ್ಲ ವಾಸನೆ ಬರ್ತೈತೆ ಅಭಿಷೇಕ್ ಅವರೇ, ಕ್ಲಚ್ ಎಲ್ಲ ವಾಸನೆ ಬರ್ತಾ ಇದೆ.
ನೋಡಿ ಈ ಥರ ನಮ್ಮನ್ನ ಎಂಥ ಕೆಟ್ಟ.
ತುಂಬಾ ನಮ್ಮಂತ ಮುಗ್ಧರನ್ನ ಜನಗಳು ಹೆಂಗ್ ಹೆಂಗ್ ಯೂಸ್ ಮಾಡ್ಕೊಂತಾರೆ ಅಂದ್ರೆ ಟೈಮ್ ಎಷ್ಟಪ್ಪ ಅಂತದೆ.
12:42.
12:42ಕ್ಕೆ ಕೊಟ್ಟಿರೋ ರೋದನೆಗಳು ವೇದನೆಗಳು ನನ್ನ ಅಭಿಷೇಕ್ ಬಿಟ್ಟು ಮತ್ತೆ ಇನ್ಯಾರಿಗೂ ಗೊತ್ತಾಗಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇಂಥ ಕಟ್ಟುಪಾಡುಗಳಲ್ಲಿ ಬಿದ್ದು ಒದ್ದಾಡ್ದಂಥವ್ರು ನಾವು. ಅದು ಇಂಥ ಮಠ ಮಠ ಮಧ್ಯರಾತ್ರಿಯಲ್ಲಿ ಒಳ್ಳೆ ನಿದ್ದೆ ಮಾಡಿ ಎದ್ದು ಮನೆ ಕಡೆ ಪಯಣ ಬೆಳೆಸೋಣ ಅಂತ ನಾವು ತುಂಬ ಒಳ್ಳೆ ಮೂಡಿಂದ ತುಂಬ ಒಳ್ಳೆ ಹುಮ್ಮಸ್ಸಿನಿಂದ ಬಂದರೆ ತೋರ್ಸೋ ಕಡೆ ಇಂಥ ಸಣ್ಣ ಸಣ್ಣ ಗಲ್ಲಿಗಳು,
ಇಲ್ಲಿ ನೋಡಿ, ಇಂಥ ಇದಾದರೂ ಇದು ಒಂದು ಸ್ವಲ್ಪ ಮೇನ್ ರೋಡ್ ಓಕೆ. ಒಳಗಡೆ ಎಲ್ಲೆಲ್ಲೋ ಇದ್ವಿ ನಾವು ಗುರು, ಒಳಗಡೆ ಎಲ್ಲೆಲ್ಲೋ ಇದ್ವಿ. ಸದ್ಯ ಇವಾಗ ಮೇನ್ ರೋಡಿಗೆ ಬಂದಿದ್ವಿ.
ಇಂಥ ಸಣ್ಣ ರೋಡು ಮತ್ತು ಆಗುಂಬೆ ಘಾಟ ಹತ್ತತ್ತೆ ಗಾಡಿ, ಅದಕ್ಕಿಂತ ಕೆಟ್ಟ ಕೆಟ್ಟ ಹಬ್ಗಳು ಬೆಂಗಳೂರಲ್ಲಿ ನಿಮಗೆ ಚೆನ್ನಾಗಿ ಗೊತ್ತಿದೆ ಬೆಂಗಳೂರಲ್ಲಿ ಎಂತೆಂಥ ಹಬ್ಗಳಿದೆ ಬೆಂಗಳೂರಲ್ಲಿ ಅಂತ. ಇಂಥ ಹಬ್ಗಳಲ್ಲಿ ನಮ್ಮದು short wheel base long chassis ಗಾಡಿ. ಈ ಗಾಡಿನ ತುಂಬ ತಿಳಿದಂಥವ್ರೊಬ್ರು ವಾಟರ್ ಗಾಡಿ ಅಂತ ಭಾವಿಸ್ಬಿಟ್ಟು ನಮಗೆ ಕ್ವಾರ್ಟರ್ ಹಾಕೋಣಕ್ ಲೆವೆಲಿಗೆ ಟೆನ್ಷನ್ ಕೊಟ್ರು ಇವತ್ತು.
ಸೈಡ್ ಬನ್ನಿ.
ಹಾಗಾಗಿ ನಮ್ಮ ತಲೆ ಅನ್ನೋದು ಕೆಟ್ಟು ಹನ್ನೆರಡನೇ ಆಗಿದೆ. ಅದಕ್ಕೆ ನಾವು ಅವ್ರಿಗೆ ಸ್ವಲ್ಪ ಪಾಟ್ಲೆ ಕೊಡೋಣ ಅಂತ ಹೇಳ್ಬಿಟ್ಟು ಅಪ್ಪಲ್ ಗಾಡಿನ ಸಿಂಗಲ್ ಹಚ್ಕೊಂಡ್ಬಂದು ಅವ್ರಿಗೆ ಕಾಯಿಸ್ತಾ ಇದೀವಿ. ಇದು ಡ್ರೈವರ್ಗಳು ನಮ್ಮ ಒಂದು ಅವರ ಆ್ಯಕ್ಷನ್ಗೆ ನಮ್ಮ ರಿಯಾಕ್ಷನ್ ಆಗಿರುತ್ತೆ. ಹಾಗಾಗಿ ಚಾಲಕರ ಹತ್ರ ವರ್ತನೆಗಳನ್ನು ಅವರ ವ್ಯಕ್ತಿತ್ವಕ್ಕೆ ಅನುಗುಣವಾಗಿ ನೋಡ್ಕೊಂಡು ಮಾಡಬೇಕಾಗಿ ಗ್ರಾಹಕರಲ್ಲಿ ವಿನಂತಿ ಮಾಡ್ಕೊಂತೀವಿ. ಮುಂದೆನೇ ಮೇನ್ ರೋಡ್ ಇದೆ, ಹಂಗಾಗಿ ಇಲ್ಲಿ ಗಾಡಿ ನಿಲ್ಸಿದ್ವಿ, ಎಲ್ಲ ನಡ್ಕೊಂಬರ್ತೀರಿ, ನಡ್ಕೊಂಬರ್ಲಿ.
ಏನ್ ಮಾತಾಡ್ಬಿಟ್ಟೆ ಗುರು, ಲೈನ್ಸು ನೆಕ್ಸ್ಟ್ ಲೆವೆಲ್.
ನಾವು ಬೆಂಗಳೂರು ಬಿಟ್ಟಾಗ ಮಧ್ಯರಾತ್ರಿ 1 ಗಂಟೆ, ಇವಾಗ 4:15. ಹೊಡೆದ್ರು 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 80 ಕಮ್ಮಿ ಬಂದೇ ಇಲ್ಲ ಮೀಟ್ರು. ಹೊಡೆದ್ರು ಹೊಡೆದ್ರು ಹೊಡೆದ್ರು, ನಾಯಿ ಹೊಡೆದಂಗ್ ಹೊಡೆದ್ರು ಗುರು. ಯಪ್ಪ. ಆಲ್ರೆಡಿ ನಾವು ದುರ್ಗ ಬಂದಾಯ್ತು. ಇವಾಗ 4 ಗಂಟೆ 13 ನಿಮಿಷ. ಬಿಟ್ಟಾಗಲ್ಲಿ 1 ಗಂಟೆ ಕರೆಕ್ಟಾಗಿ. ಚೆನ್ನಾಗೆ ಹೊಡ್ಕೊ ಬಂದವ್ರೆ. ಈ ತರ ಹೊಡೆದಕ್ಕೆ ಏನು ಕಾರಣ, 5:30ಗೆ ಪಿಕಪ್ ಇದೆ, ಅದಕ್ಕೋಸ್ಕರ. ಇವಾಗ ಮತ್ತೆ 5:30ಗೆ ಪಿಕಪ್ ಇದೆ, ಅದಕ್ಕೋಸ್ಕರ ಹಿಂಗೆ ಹೊಡ್ಕೊ ಹೋಗ್ತಿರೋದು. ಬಟ್ 5:30ಗೆ ಪಿಕಪ್ ಮಾಡಕ್ ಆಗಲ್ಲ, ಲೇಟ್ ಆಗುತ್ತೆ. ಬಟ್ ಓಕೆ, ಪಿಕಪ್ ಅಂತೂ ಮಾಡೇ ಮಾಡೋದು. ಬಟ್ ಎಲ್ಲಿ ಅಂದ್ರೆ ಪಿಕಪ್ ಅದು ಶಿವಮೊಗ್ಗನೂ ಅಲ್ಲ, ಭದ್ರಾವತಿ. ಇವ್ರಿಗೆ ಸೋಮಿನ ಪಕ್ಕದಲ್ಲಿ ಡ್ರಾಪ್ ಮಾಡಿ ಭದ್ರಾವತಿಗೆ ಹೋಗ್ಬೇಕು ಇವಾಗ ಮತ್ತೆ. ನಾವು ದುರ್ಗಾ ಬಿಟ್ಟು ಇಲ್ಲಿ ಬಂದು ವಾಶ್ರೂಮಲ್ಲಿ ಇದೆ ನೋಡಿ ಒಳಗಡೆ. ಹಾಂ, ಇಲ್ಲಿ ಡೀಸೆಲ್ ಹಾಕ್ಸಿದ್ವಿ. 2000 ರೂಪಾಯಿ ಸಾಕು ಗುರು ನಮಗೆ, ಜಾಸ್ತಿ ಏನು ಬೇಡ. ಶಿವಮೊಗ್ಗ ಹೋದರೆ ಸಾಕು. ಅಲ್ಲಿಂದ ಮತ್ತೆ ಬೇರೆ ಪಿಕಪ್ ಇದೆಯಲ್ಲ, ಅಲ್ಲಿ ಫುಲ್ ಮಾಡಿಸ್ಕೊಳೋದು. ಅಯ್ಯ, ಗಾಡಿ ಹೊಡೆದ ಹೊಡೆದ ಹೊಡೆದ, ಏನು ಕಮ್ಮಿ ಹೊಡ್ತಾನೋ ಮರೆಯ. ಹುಚ್ಚ ನಾಯಿ ಹೊಡ್ಕೊ ಬಂದಂಗೆ ಹೊಡ್ಕೊ ಬಂದ. Bibi come to Shivamogga. ಅಂತೂ ಇಂತೂ 6 ಗಂಟೆಗೆ ಬಂದ್ವಪ್ಪ. ಅಂತೂ ಇಂತೂ 6 ಗಂಟೆ 28 ನಿಮಿಷಕ್ಕೆ ಬಂದು ಡ್ರಾಪ್ ಮಾಡ್ತಾ ಇದ್ದೀವಿ. ಇಲ್ಲಿಂದ ಸೀದಾ ಸೆಟ್ಲ್ಮೆಂಟ್ ಮಾಡಿಕೊಂಡು ಸೀದಾ ಹೋಗ್ತಾ ಇರೋದೆ. ಇನ್ನೊಂದು ಪಿಕಪ್ ಇದೆ, ಗಾಡಿ ಎಲ್ಲ ಕ್ಲೀನ್ ಮಾಡಿಕೊಂಡು ಭದ್ರಾವತಿ ಹೋಗಿ ಪಿಕಪ್ ಮಾಡಬೇಕು. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Okay friends, bye.